Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಮತ್ತೆ ವೀರ ಎಲ್ರೂ ದೇವಸ್ಥಾನಕ್ಕೆ ಬಂದಿರ್ತಾರೆ. ವಿಕ್ರಮ್ಗೆ ಅಮ್ಮನ್ ನೆನಪಾಗಿ ಅಲ್ಲೇ ನಿಂತ್ಕೊಂಡು ಕಣ್ಣೀರಾಗ್ತಾ ಇರ್ತಾನೆ. ಕೊನೆಗೂ ಎಲ್ರು ಬಲವಂತ ಮಾಡಿ ದೇವಸ್ಥಾನದೊಳಗಡೆ ಕರ್ಕೊಂಡ್ ಬಂದು ಕಳಸ ಸ್ನಾನ ಮಾಡಿಸ್ತಾ ಇರ್ತಾರೆ ವಿಕ್ರಮ್ಗೆ. ಅದೇ ದೇವಸ್ಥಾನಕ್ಕೆ ವೇದ ಮತ್ತೆ ಸೌಂದರ್ಯ ಕೂಡ ಬರ್ತಾರೆ. ಅಲ್ಲಿ ಒಂದ್ ಮದ್ವೆ ಆಗ್ತಾ ಇರುತ್ತೆ. ನೀವು ಈಗ ಇಡುವ 7 ಹೆಜ್ಜೆ ನೀವು ಜೀವನ ಪೂರ್ತಿ ಖುಷಿಯಾಗಿಡ್ಲಿಕ್ಕೆ ನೀವೇ ಮಾಡುವಂತ ಪ್ರತಿಜ್ಞೆ ಅಂತ ಹೇಳಿ ಸಪ್ತಪದಿ ತುಳಿಸ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿ ವೇದಾಗೆ ಅವತ್ ವಿಕ್ರಮ್ ಕೂಡ 7 ಹೆಜ್ಜೆ ಹಾಕಿ ಸಪ್ತಪದಿ ತುಳಿದಿದ್ದು ನೀನ್ ನನ್ ಜೊತೆನೆ ಇರ್ಬೇಕು ಅಂತ ಹೇಳಿದೆಲ್ಲ ನೆನಪಾಗುತ್ತೆ. ಇದೆಲ್ಲ ಮಾಡಿದ್ಮೇಲೆ ನೀವಿಬ್ರು ಯಾವತ್ತಿದ್ರು ಗಂಡ ಹೆಂಡ್ತಿನೇ ಅಂತ ಪುರೋಹಿತರು ಹೇಳ್ತಾ ಇರ್ತಾರೆ. ಅಕ್ಕ, ಇದೇ ಮಾತಂತಾನೆ ವಿಕ್ರಮ್ ನನ್ಗೆ ಹೇಳಿದ್ದವತ್ತು ಅಂತ ವೇದ ಹೇಳ್ತಾಳೆ. ಅವನ್ ಯಾವನೋ ಕುಡ್ದ್ಬಿಟ್ಟು ಹೇಳ್ದ ಅಂದ್ರೆ, ಕುಡ್ದದ್ ಜ್ಞಾನದಲ್ಲಿ ಬೆಂಕಿ ಸುದ್ದ ಹೆಜ್ಜೆ ಆಗ್ತಾ ಅಂದ್ರೆ ಇಲ್ಲಿ ನಡೀತಾ ಇರೋ ಒಳ್ಳೆ ಕಾರ್ಯಕ್ಕೂ ಎಷ್ಟು ವ್ಯತ್ಯಾಸ ಇದೆ. ನೀನೇನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಡಿ ಹೋಗೋಣ ಅಂತ ಒಳಗಡೆ ಹೋಗ್ತಾ ಇರ್ತಾರೆ. ವಿಕ್ರಮ್ ವ್ರತ ಎಲ್ಲ ಮುಗಿಸಿ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಒಂದು ಹುಡುಗಿ ಹೂ ತಕೊಂಡ್ ಬಂದು ಅಣ್ಣ ಒಂದೇ ಒಂದು ಪೂಜೆ ಮಾಡ್ಸಿ ಅಣ್ಣ ಅಂತ ಹೇಳ್ತಾ ಇರ್ತಾರೆ. ಬೇಡ ಅಂತ ಹೇಳ್ತಾ ಇದೀನಿ ಅಂದ್ರೆ ಅರ್ಥ ಮಾಡ್ಕೋಬೇಕು, ಯಾಕೆ ಈ ತರ ಕಿರಿಕಿರಿ ಮಾಡೋದು ಅಂತೇಳಿ ಆ ಹೂವಿನ ಬಿಟ್ಟಿನ ಎತ್ತಿ ಮೇಲೆ ಎಸಿತಾನೆ. ಅದೆಲ್ಲ ವಿಕ್ರಮ್ ಮೇಲೆ ಮತ್ತೆ ವೇದ ಮೇಲೆ ಚೆಲ್ಲುತ್ತೆ. ಅದೇ ಟೈಮ್ಗೆ ದೇವ್ರ ಪೂಜೆ ಮಂಗಳವಾದಿ ಎಲ್ಲ ಆಗ್ತಾ ಇರುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.